ಇವತ್ತಿನ ಆಧುನಿಕ ಡಿಜಿಟಲ್ ಯುಗದಲ್ಲಿ ಎಲ್ಲ ವಿಚಾರಗಳು ಎಲ್ಲ ಕಡೆಯೂ ಕೂಡ ಹರಿದಾಡ್ತಕ್ಕಂಥದ್ದು. ಆಡಿಯೋ ಅಂತಕ್ಕಂಥದ್ದು ಏನಿತ್ತಲ್ಲ, ಅದನ್ನು ನಾನು ಕೂಡ ಕೇಳಿಸ್ಕೊಂಡಿದ್ದೆ. ಅದನ್ನು ಈಗಾಗಲೇ ಧ್ವನಿ ಪರೀಕ್ಷೆಗೆ ಕಳಿಸ್ಕೊಟ್ಟಿದ್ದಾರೆ ಅಂತಲೂ ಕೂಡ ಗೊತ್ತಾಗಿದೆ. ಯಾರೇ ಮಾತನಾಡಿದ್ರು, ಅವ್ರು ಮಾತನಾಡಿದ್ರು ಅಥವಾ ಇನ್ನೊಬ್ರು ಮಾತನಾಡಿದ್ರು ಅದು ಗೊತ್ತಾಗುತ್ತೆ. ಆದರೆ ಯಾರೇ ಮಾತನಾಡಿದ್ರು ಕೂಡ ಇಂದಿನ ನಾಗರಿಕ ಸಮಾಜದಲ್ಲಿ ಅದನ್ನು ಒಪ್ತಕ್ಕಂಥ ವಿಚಾರವೆಲ್ಲ ಖಂಡನಾರ್ಹವಾಗಿರ್ತಕ್ಕಂಥ. ಆಧುನಿಕತೆ ಬೆಳೆದಿದ್ದನ್ನ ಕಾರಣಕ್ಕೋಸ್ಕರ ನಮ್ಮ ಸಂಸ್ಕೃತಿಯನ್ನು ಯಾವ ಕಾರಣಕ್ಕೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಒಕ್ಕಲಿಗ ಸಮುದಾಯಕ್ಕೆ ಮಾತನಾಡಿದರೆ ಅಥವಾ ದಲಿತ ಸಮುದಾಯಕ್ಕೆ ಮಾತನಾಡಿದರೆ ಅನ್ನೋದು ಎಷ್ಟು ಮುಖ್ಯವೋ, ಒಟ್ಟು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಾಂಗಗಳು ಕೂಡ ಅಷ್ಟೇ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಜನಾಂಗವನ್ನು ಕೂಡ ನಮ್ಮ ಸಂವಿಧಾನ ಒಪ್ಪಿಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ಬಹುಮುಖ್ಯವಾಗಿ ನಮ್ಮ ದೇಶದ ಅಸ್ಮಿತೆ ಅಂದರೆ ನಮ್ಮ ತಾಯಂದ್ರು. ಅದಕ್ಕೆ ನಮ್ಮ ದೇಶವನ್ನು ಭಾರತ್ ಮಾತೆ ಅಂತ ಕರೀತಾರೆ. ಅಂತಹ ತಾಯಂದ್ರ ವಿಚಾರದಲ್ಲಿ ಅವ್ಯಾಚ್ಯವಾಗಿ ಹೇಳಲಿಕ್ಕೆ ಆಗದಿರ್ತಕ್ಕಂಥ ಮಾತುಗಳ ಮುಖಾಂತರ ಆ ಧ್ವನಿ ಮುದ್ರಣದಲ್ಲಿ ಇರ್ತಕ್ಕಂಥದ್ದು ಸಹ್ಯ ಅಲ್ಲ ಅಂತ ಭಾವನೆ ಇದೆ. ಹಾಗಾಗಿ ಅದನ್ನು ಮಾತನಾಡಿರ್ತಕ್ಕಂಥವ್ರು ಯಾರೇ ಆದ್ರೂ ಕೂಡ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರ ಮತ್ತು ಕ್ರಮ. ಹೌದು, ಬಹುಶಃ ಉರಿಗೌಡ ನಂಜೇಗೌಡ ಸಂದರ್ಭದಲ್ಲಿರ್ಬೋದು. ಅವಾಗ ಕರೆಸಿ ನಾವು ಅವರಿಗೆ ಬುದ್ಧಿ ಹೇಳಿದ್ವಿ, ಅನಂತರದಲ್ಲಿ ಅವರು ಸ್ಟಾಪ್ ಮಾಡಿದ್ರು. ಆದರೆ ಈಗ ಈ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ನಿಜಕ್ಕೂ ಆ ಧ್ವನಿ ಮುದ್ರಣದ ಒಂದು ವಿಚಾರದಲ್ಲಿ ಅದು ಆಯಿತು ಅಂತಂದರೆ ಯಾರು ಮಾತನಾಡಿದ್ರು ಅವರಿಗೆ ಖಂಡಿತ ಕ್ಷಮಿಸ್ಲಿಕ್ಕೆ ಅರ್ಹವಾಗಿರ್ತಕ್ಕಂಥ ಒಂದು ವಿಚಾರ ಅದು. ಇಡೀ ಕೇವಲ ಒಕ್ಕಲಿಗ ಸಮುದಾಯದ ತಾಯಂದರು ಅಥವಾ ಇನ್ನೊಂದು ಸಮುದಾಯದ ತಾಯಂದರು ಅಂತಲ್ಲ, ಸಮಸ್ತ ನಮ್ಮ ಒಟ್ಟು ಸಮಾಜದ ತಾಯಂದ್ರ ಸಂಸ್ಕೃತಿ ಬಗೆಗೆ ಒಂದು ಮಾಡೆಸ್ಟಿ ಅಂತ ಕರಿತೀವಲ್ಲ, ಆ ಮಾಡೆಸ್ಟಿ ಬಗೆಗೆ ಮಾತನಾಡಿರ್ತಕ್ಕಂಥದ್ದು.
ಇವತ್ತು ಒಕ್ಕಲಿಗ ಸಮುದಾಯದ ಕೆಲವು ನಾವು ಮಂತ್ರಿಗಳು ಮತ್ತು ಶಾಸಕರು, ವಿಧಾನ ಪರಿಷತ್ ಸದಸ್ಯರು ನಾವಿವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ. ಕಾರಣ ಇಷ್ಟೇ, ಏನು ರಾಜರಾಜೇಶ್ವರಿ ನಗರದ ಶಾಸಕರು ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ munirathna ಅವರು ಅವರ ಆಡಿಯೋ ಅಲ್ಲಿ ಏನು ಇವತ್ತು ಬಂದಿದೆ, ಒಕ್ಕಲಿಗ ಸಮುದಾಯ ಮತ್ತು ಪರಿಶಿಷ್ಟ ಜಾತಿಯ ವಿಚಾರದಲ್ಲಿ ಇವತ್ತೇನು ಅವರು ಮಾತಾಡಿರ್ತಕ್ಕಂಥ ಮಾತುಗಳು ಇವತ್ತು ಎಲ್ಲರಿಗೂ ಇವತ್ತು ಭಾಳಷ್ಟು ಇವತ್ತು ನೋವಾಗಿದೆ. ಆ ವಿಚಾರವಾಗಿ ಈಗಾಗಲೇ ಸರ್ಕಾರ ಅವರ ಮೇಲೆ ಕಾನೂನು ರೀತಿಯ ಈಗಾಗಲೇ ಕ್ರಮ ತೆಗೆದುಕೊಂಡು ಈಗ ಅವರನ್ನು ಬಂಧಿಸ್ತಕ್ಕಂಥ ಕೆಲಸ ಆಗಿದೆ. ಇದು ಈಗ ಒಂದು ಮಾತ್ರ ವಿಚಾರ ಆಚೆ ಬಂದಿದೆ. ಆದರೆ ಭಾಳಷ್ಟು ಅವರು ಈ ಹಿಂದೆನೂ ಕೂಡ ಭಾಳಷ್ಟು ಹಲವಾರು ಸಂದರ್ಭಗಳಲ್ಲಿ ಸ್ವಾಮೀಜಿ ಅವರ ಸಮ್ಮುಖದಲ್ಲಿ ಕೆಲವು ಹೇಳಿಕೆಗಳು ಕೊಟ್ಟಿರ್ತಕ್ಕಂಥದ್ದು, ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಭಾಳ ಹೀನಾಯವಾಗಿ ಬರೀ ಒಂದು ಎರಡು ಸಮುದಾಯ ಅಲ್ಲ, ಯಾರು ಸಿಕ್ಕಿದ್ರೆ ಯಾರು ಬೇಕಾದರೂ ಅವರು ಹೀನಾಯವಾಗಿ ಮಾತಾಡ್ತಕ್ಕಂಥ ಪ್ರವೃತ್ತಿ ಇರ್ತಕ್ಕಂಥವ್ರು. ಆದ್ರಿಂದ ಇದನ್ನು ಭಾಳ ಗಂಭೀರವಾಗಿ ತಗೋಬೇಕು, ಇದು ಸೂಕ್ತವಾಗಿ ತನಿಖೆ ಆಗಬೇಕು. ಎಲ್ಲ ವಿಚಾರಗಳಲ್ಲಿ ಇದು ಕ್ರಮ ತೆಗೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ತಾವು ಇದಕ್ಕೆ ಸಹಕರಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವೆಲ್ಲ ವಿನಂತಿಸ್ಕೊಂಡಿದ್ವಿ. ಈಗಾಗಲೇ ಅವ್ರು ಹೇಳಿದ್ದಾರೆ, ನಾವು ಇದ್ರ ಬಗ್ಗೆ ಕಾನೂನು ರೀತಿಯ ಎಲ್ಲ ಕ್ರಮ ತೆಗೆದುಕೊಳ್ತೀವಿ, ಇದು ಮುಂದೆ ಈ ರೀತಿ ಆಗ್ತಕ್ಕಂಥದ್ದಕ್ಕೆ ಯಾವುದಕ್ಕೂ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥದ್ದು. ಮತ್ತು ನಿರಂತರವಾಗಿ ಅವರು ಅವರ ಕ್ಷೇತ್ರದಲ್ಲಿ ಗುತ್ತಿಗೆ ವಿಚಾರದಲ್ಲಿ ಯಾವ ರೀತಿ ಹಣ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಹಣ ಗಳಿಸಿದ್ದಾರೆ ಅಂತಕ್ಕಂಥ ವಿಚಾರದಲ್ಲಿ ಈಗಾಗಲೇ ಲೋಕಾಯುಕ್ತರ ಸಮ್ಮುಖದಲ್ಲಿ ಈಗಾಗಲೇ ತನಿಖೆ ಆಗ್ತಾ ಇದೆ. ಇವೆಲ್ಲ ವಿಚಾರಗಳನ್ನ ಬಹಳ ಗಂಭೀರವಾಗಿ ತಗೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಮನವಿಯನ್ನ ಮಾಡ್ಕೊಂಡಿದ್ದೇವೆ. ಈಗ ಬಹುಶಃ ಇನ್ನ ಒಂದೊಂದಾಗೆ ಹೊರಗೆ ಬರ್ತದೆ. ಯಾಕಂದ್ರೆ ಈಗ ಬಹಳಷ್ಟು ಜನ ಭಯದಿಂದ ಇದ್ರು, ಅವ್ರೇನೋ ಮಾಡ್ಬಿಡ್ತಾರೆ, ಅವರು ಬೇರೆ ಬೇರೆ ರೀತಿಯಲ್ಲಿ ಬೆದರಿಕೆಗಳಾಗ್ತಕ್ಕಂಥದ್ದು, ಈ ರೀತಿ ಮಾಡ್ತಕ್ಕಂಥದ್ದು, ಅವರ ಹಿನ್ನೆಲೆಯನ್ನ ನೆನಪಿಸಿ ಬೇರೆಯವ್ರಿಗೆ ಧಮಕಿ ಆಗ್ತಕ್ಕಂಥದ್ದು, ಇವೆಲ್ಲ ಕಾರಣದಿಂದ ಬಹಳಷ್ಟು ಜನ ಭಯದಿಂದ ಅವರು ಹಲವಾರು ವಿಚಾರಗಳನ್ನ ಹೊರಗೆ ಬಂದು ಹೇಳಲಿಕ್ಕೆ ಭಯ ಬಿಡ್ತಾ ಇದ್ರು. ಈಗ ಎಲ್ಲೋ ಒಂದು ಕಡೆ ಸರ್ಕಾರ ದಿಟ್ಟವಾದಂಥ ಕ್ರಮ ತೆಗೆದುಕೊಂಡ ನಂತರ ಈಗ ಬಹುಶಃ ಎಲ್ಲರೂ ಒಂದೊಂದಾಗೆ ಇವಾಗ ಹೊರಗೆ ಬರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಖಂಡಿತ ಬರ್ತಕ್ಕಂಥ ದಿನಗಳಲ್ಲಿ ಹಲವಾರು ಇನ್ನೂ ವಿಚಾರಗಳು ಅದ್ರ ಬಗ್ಗೆ ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರಗಳು ಹೊರಗೆ ಬರ್ತದೆ ಅಂತಕ್ಕಂಥ ನಂಬಿಕೆ ಇದೆ. ನೋಡಿ, ಈಗ ಹನುಮಂತರಾಯಪ್ಪನವರು ಮಾತಾಡಿರ್ತಕ್ಕಂಥ ಆಡಿಯೋನು ನಾನು ಕೇಳಿದ್ದೀನಿ. ಇದು ಹನುಮಂತರಾಯಪ್ಪನವರು ಯಾವುದೇ ರೀತಿ ನೀವು ಮುನಿರತ್ನ ಅವ್ರ ಮೇಲೆ ಕೇಸ್ ಹಾಕಿ ಮತ್ತೊಂದು ಹೇಳಿರ್ತಕ್ಕಂಥದ್ದಲ್ಲ. ನಿಮಗೆ ಕೋರ್ಟ್ ನಿಮಗೆ ಕೇಸ್ ಹಾಕಿದ್ದಾರೆ, ನಿಮ್ಮ ಮೇಲೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಧೈರ್ಯ ಹೇಳ್ತಕ್ಕಂಥ ಮಾತುಗಳನ್ನ ಆಡಿದ್ದಾರೆ. ನಿಮಗೆ ಕಾರ್ಪೊರೇಷನ್ ಅಲ್ಲಿ ತೊಂದರೆ ಮಾಡ್ತಾ ಇದ್ದಾರೆ, ಅದನ್ನ ತೊಂದರೆಗಳನ್ನ ನಾವು ಬಗೆಹರಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬಿಟ್ರೆ ಬೇರೆ ಯಾವುದೇ ರೀತಿ ಅವರು ಹನುಮಂತರಾಯಪ್ಪನವ್ರು ಹೇಳಿರ್ತಕ್ಕಂಥದ್ದಿಲ್ಲ. ಅವರು ಇದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಏನು ನಿರಂತರವಾಗಿ ಗುತ್ತಿಗೆದಾರರ ಮೇಲೆ ದಬ್ಬಾಳಿಕೆ ನಡೀತಾ ಇರ್ತಕ್ಕಂಥದ್ದಕ್ಕೆ ಇವತ್ತು ಅವರು ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಅಷ್ಟೇ.
ಈಗ ಡಾಕ್ಟರ್ ಸುಧಾಕರ್ ಇದ್ರು, ಇಲ್ಲಿರೋ ಎಲ್ಲ ಹೆಸರು ಗೊತ್ತಿದೆ ಅಂತ ಅನ್ಕೋತೀನಿ.
ನಂಜೇಗೌಡರು ಇದ್ರು,
ಅವ್ರ ಜೊತೆಗೆ ಜಯಚಂದ್ರ ಅವರು ಇದ್ರು, ಸುಧಾಕರ್ ಇದ್ರು, ನಂಜೇಗೌಡರು ಬರ್ತಾ ಇದ್ದಾರೆ.
ಜಯಚಂದ್ರ ಅವರು.
ಸುಧಾಕರ್ ಅಹಮದಾಬಾದ್ಗೆ ಹೋಗ್ಬೇಕಾಗಿರೋದ್ರಿಂದ ತುರ್ತಾಗಿ ಫ್ಲೈಟ್ ಇದೆ ಅಂತೇಳಿ ಹೊರಟಿದ್ದಾರೆ. ಜಯಚಂದ್ರ ಅವರು ಒಂದು ಸ್ವಲ್ಪ ಕಾಲದು ಟ್ವಿಸ್ಟಾಗಿ ಸ್ವಲ್ಪ ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು, ಹಾಗಾಗಿ ಹೊರಟಿದ್ದಾರೆ. ಸೊ ನಾವೆಲ್ಲರೂ ಬಂದ ಉದ್ದೇಶ, munirathna ಅವರು ಇವತ್ತೇನಲ್ಲ, ಅವ್ರ ಇತಿಹಾಸನೇ ಹಂಗಿದೆ. ಅವ್ರದ್ದೇನು ಇವತ್ತು ಮೊದಲನೇದಲ್ಲ, ಇವತ್ತು ಸಿಕ್ಕಾಕೊಂಡಿದ್ದಾರೆ ಅಷ್ಟೇ. ಬಟ್ ಹಿಂದೆ ಸಿಕ್ಕಾಕೊಂಡಿರಲ್ಲ ಈ ಥರದ ಸನ್ನಿವೇಶಗಳಲ್ಲಿ ಅವರು ಎಲ್ಲರನ್ನೂ ಲಘುವಾಗಿ ಮಾತನಾಡ್ತಕ್ಕಂಥದ್ದು, ಸಿಂಗ್ಯುಲರ್ ಆಗಿ ಉಪಯೋಗಿಸ್ತಕ್ಕಂಥದ್ದು, ಅಧಿಕಾರಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರನ್ನೂ. ಅದರಲ್ಲಿ ವಿಶೇಷವಾಗಿ ಮೊನ್ನೆ ದಲಿತರ ಬಗ್ಗೆ ಅವ್ರು ಮಾತನಾಡಿರ್ತಕ್ಕಂಥದ್ದು, ಒಕ್ಕಲಿಗರ ಹೆಣ್ಣುಮಕ್ಕಳ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಾಗ ಬಹುಶಃ ಇಡೀ ಸಮುದಾಯ, ಯಾವುದೇ ಒಂದು ನಮ್ಮದು ಒಕ್ಕಲಿಗರ ಸಮುದಾಯ ಒಂದೇ ಅಲ್ಲ, ಇಡೀ ಸಮಾಜ ಅವರನ್ನು ಬಹಿಷ್ಕಾರ ಮಾಡ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಇದೆ. ನಮ್ಮ ಸರ್ಕಾರ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು. ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಮುಂದುವರೆದು ಕಾನೂನನ್ನ ವ್ಯಾಪ್ತಿನಲ್ಲಿ ಏನು ಕ್ರಮ ಜರುಗಿಸಬೇಕು ಅದು ಜರುಗಿಸ್ತಾರೆ. ಆದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದು ಅವ್ರ ಮೇಲೆ ಈ ಥರದ ಒಬ್ಬ ಸಾಮಾನ್ಯ ಜನ ಮಾಡಿದ್ರೆ ನಾವು ಕ್ರಮ ತಗೋತೀವಿ, ಒಬ್ಬ ಜನಪ್ರತಿನಿಧಿ ಮಾಡಿದಾಗ ನಾವು ಇನ್ನೂ ಹೆಚ್ಚಿನ ಕ್ರಮವನ್ನು ತಗೋಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವೆಲ್ಲರೂ ಸಹ ಒತ್ತಾಯ ಮಾಡಿದ್ದೀವಿ. ಅವನು ಇಲ್ಲ ಸಲ್ಲದನ್ನು ಟ್ವೀಟ್ ಮಾಡಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ ಭಾಳ. ಯಾಕೆ ಅಂದರೆ ರೆಕಾರ್ಡೆಲ್ಲ ಸುಟ್ಟಾಕಿದ್ದು ಗೊತ್ತಲ್ವ ನಿಮಗೆ, ಯಾವುದು BBMPದು ಕಾರ್ಪೊರೇಷನಲ್ಲಿ ಆ ಥರದ್ದೆಲ್ಲ ಭಾಳ ಎಕ್ಸ್ಪೋರ್ಟ್ ಇದ್ದಾರೆ.
BBMP Ashwathnarayan.
ಅದರಿಂದ ಈ ಥರದ ಕಾನೂನು ವ್ಯಾಪ್ತಿಯಿಂದ ನುಲ್ಚ್ಕೊಳ್ತಕ್ಕಂಥ ಪ್ರಯತ್ನನೂ ಅವ್ರು ಮಾಡ್ತಾರೆ. ಅದಕ್ಕೆ ಆ ರೀತಿ ನುಲ್ಚ್ಕೊಳ್ತಕ್ಕಂಥ ಪ್ರಯತ್ನಕ್ಕೆ ಅವಕಾಶವನ್ನು ಕೊಡಬಾರ್ದು.
ದಾರಿ ತಪ್ಪಿಸೋ ಕೆಲಸ.
ಸೊ ನ್ಯಾಯಾಂಗದಲ್ಲಿ ನಮ್ಮದು ಸ್ಟ್ರಾಂಗ್ ಆಗಿ ಪ್ರೆಸೆಂಟ್ ಮಾಡಬೇಕು. ಸೊ ನಮ್ಮ ವಕೀಲರು ಏನಿರ್ತಾರೆ, ಸೊ ದಾಖಲೆ ಸಮೇತ ಅವನಿಗೆ ಫೀಡ್ಬ್ಯಾಕ್ ಕೊಟ್ಟಾಗ ಮಾತ್ರ ಜುಡಿಷಿಯಲಿ ಅವನಿಗೆ ಶಿಕ್ಷೆ ಆಗ್ಲಿಕ್ಕೆ ಅವಕಾಶ ಆಗುತ್ತೆ. ಅದಕ್ಕೋಸ್ಕರ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಸರ್ಕಾರ ಮಾಡಬೇಕು ಅನ್ನೋದು.
ಈಗ ಕಮಿಷನ್ ವಿಚಾರವಾಗಿ ಲೋಕಾಯುಕ್ತ ತನಿಖೆಗೆ ಏನಾದ್ರು ಒತ್ತಾಯ ಮಾಡಿದ್ದೀರಾ ಅಂತ?
ಸರ್
ಸೊ ಅದನ್ನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಮುಖ್ಯಮಂತ್ರಿಗಳು ಬೇರೆ ಏಜೆನ್ಸಿಯಿಂದ ತನಿಖೆ ಮಾಡಿಸ್ಲಿಕ್ಕೂ ಸಹ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದೀವಿ. ಲೋಕಾಯುಕ್ತ ಇರ್ಬೋದು, SIT ಇರ್ಬೋದು, ಇನ್ನು ಯಾವುದು ಮೂಲಕ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಅದನ್ನು ಸಹ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೆಲ್ಲಕ್ಕೆ ಇವರು ಈ munirathna ಇದಾರಲ್ಲ, ಫಸ್ಟ್ ಆಫ್ ಆಲ್ ಅವನು MLA ಆಗಲಿಕ್ಕೆ ಅನಲಾಯಕ್. ಎಲೆಕ್ಷನಲ್ಲಿ ನಿಲ್ಲಬೇಕಾದ್ರೆ ಮಿನಿಮಮ್ ಒಂದಷ್ಟು ಕೆಲವು ಕ್ವಾಲಿಫಿಕೇಷನ್ ಬೇಕಾಗುತ್ತೆ. ಅಂದರೆ ಮಹಾತ್ಮ ಗಾಂಧಿಯರು ಎಲ್ಲರೂ ನಿಂತ್ಕೋಬೋದು, ಯಾರು ಎಜುಕೇಷನ್ ಕ್ರೈಟೇರಿಯಾ ಇಲ್ಲ ಇನ್ನೊಂದಿಲ್ಲ ಅಂತ ಅಂದಾಕ್ಷಣಕ್ಕೆ ಈ ಥರ ಕ್ವಾಲಿಟೀಸ್ ಇರಬಾರ್ದು.
ಅಲ್ಲ ಟಿಕ್
ಮಗು ಹುಟ್ಟುತ್ತೆ, ಹುಟ್ಟಿದ ತಕ್ಷಣ ಯಾವ ಮಗು ಅಂತ ಗೊತ್ತಾಗಲ್ಲ, ಬೆಳೆಸ್ತಾರೆ ತಂದೆ ತಾಯಿ. ಬೆಳೀತಾ ಬೆಳೀತಾ ಅವ್ನು ಕೆಟ್ಟವನಾದರೆ ತಂದೆ ತಾಯಿ ಹೇಳ್ತಾರೆ, ಥೂ ಅಯೋಗ್ಯ ನನ್ನ ಮಗನೇ ಹೋಗು ಅಂತಾರೆ.
ಮನೇಲಿ ಬೆಳೆದ ವಾತಾವರಣ ಸರಿ ಇಲ್ಲ ಅಂತ.
ಅಂದರೆ ಒಂದು ನಿಮಿಷ ವಾತಾವರಣನೇ ಅಲ್ಲ, ಕೆಲವೊಮ್ಮೆ ವಾತಾವರಣ ಸರಿ ಇದ್ರೂ ಉಟ್ಕೊಂಡು ಹಂಗೆ ಆಗ್ಬಿಡ್ತದೆ ಗಳಿಗೆನಲ್ಲಿ.
ಗುಣ
ಆ ರೀತಿ ಪಟ್ಟು ಬಂದಾಗ ಟಿಕೆಟ್ ಕೊಟ್ಟಿದ್ದೀವಿ, MLA ಮಾಡಿದ್ದೀವಿ. ಅವನು ಇಷ್ಟು ಈ ಮಟ್ಟದ ಬ್ಯಾಕ್ಗ್ರೌಂಡ್ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಸೊ ಅದಾಗಲ್ಲ.
ಅವ್ನು MLA ಆದ್ಮೇಲೆ ಇವೆಲ್ಲ ಗೊತ್ತಾಗಿದ್ದು ನಮ್ಗೆ.
MLA ಆದಮೇಲೆ ಅವ್ರ ಬಣ್ಣ ಬಯಲಾದ್ದು ಇದು.
ಅಲ್ಲ, ಅವಾಗಲೇ ಬೇರೆ 2-3 ಪ್ರಕರಣ ಆಗಿತ್ತು ಸರ್. ಮಹಿಳೆಯ ಮೇಲೆ ಬಟ್ಟೆ ಹರಿದಿದ್ದು, ಗಲಾಟೆ ಆಗಿದ್ದೆಲ್ಲ ಹಿಂದೆ
ಹೌದು
ಅವೆಲ್ಲ ಕ್ರಮ ತಗೊಳಕ್ ಹೇಳಿದೀವಿ.
ಕಾಂಗ್ರೆಸ್ ಇದ್ದಾಗಲೂ ಆಗಿತ್ತು.
ಹೌದು, 2-3 ಜನ ಕೌನ್ಸಿಲರು ನಮ್ಮ ಎಂಥದ್ದು ನಾರಾಯಣ್ ಮಂಜುಳಾ ನಾರಾಯಣ ಸ್ವಾಮಿ, ಆಶಾ ಸುರೇಶ ಮತ್ತು ಇನ್ನೊಂದು ಯಾವುದೋ ಹೆಣ್ಮಕ್ಳು ಮಮತಾ ಇದು, ಅವ್ರ
ಮಂಜುಳಾ ನಾರಾಯಣ ಸ್ವಾಮಿ, ಆಶಾ ಸುರೇಶು, ಇನ್ನೊಂದು ಮಮತಾ
ಮಮತಾ ವಾಸುದೇವ್.
ಮೇಲೆಲ್ಲ ಬಟ್ಟೆ ಮೇಲೆಲ್ಲ
ವಾಸು
ಸೀರೆ ಎಳೆದಿರೋದು
ಹರಿದಾಡಿದ್ದು, ಸೀರೆ ಎಳೆದಿರೋದೆಲ್ಲ ಹಗರಣಗಳು ಗೊತ್ತಿದೆ. ಅದು ಎಲ್ಲವೂ ಸಹ ಒಂದು ದಿವಸ ಕಾಲ ಬರಬೇಕು ಅಂತೀವಲ್ಲ, ಟೈಮ್ ಬರಬೇಕು ಅಂತ ಟೈಮ್ ಬಂದಿದೆ, ಗ್ರಾಚಾರ ಕೆಟ್ಟಿದೆ.
ಗ್ರಾಚಾರ ಕೇಳ್ಬೇಕಲ್ಲ
ಇವತ್ತು ಅವೆಲ್ಲಕ್ಕೂ ಸೇರಿ ಕ್ರಮ ಆಗುತ್ತೆ. ಸ್ವಾಮಿ, ಇಂಥವನ್ನ, ಇಂಥ ಸಮಾಜ ಘಾತಕರನ್ನ ಸೊ ತಗೊಂಬಂದು ಕಸ್ಟಡಿಗೆ ಬಿಡ್ತಕ್ಕಂಥದ್ದು, ಜುಡಿಷಿಯಲಿ ಪ್ರೆಸೆಂಟ್ ಮಾಡ್ತಕ್ಕಂಥದ್ದು ಸೂಕ್ತನ ಬೇಡವಾ?
ನೋಟಿಸ್
ಯಾರು CT Ravi ಹೇಳಿದ್ರ ಬೇಡ ಅಂತ? ಅಶೋಕ್ ಹೇಳಿದ್ರ? ಪಾಪ ರೀ, ಮರ್ಯಾದೆ ಇದೇನ್ರಿ ಅಶೋಕ್ಗೂ CT ರವಿಗೂ? ಅವ್ರು ಯಾರೋ HD Kumaraswamy ಅವರು ಬೇರೆ ವಿಚಾರ ಬಂದರೆ ಭಾಳ ಭಾಳ ವೀರಾಶಯವಾಗಿ ಮಾತಾಡ್ತಾರಲ್ರಿ. ಈಗ ಹೇಳ್ತಾರೆ ಸರ್ಕಾರ ಕ್ರಮ ತಗೊಳ್ಳಿ ಅಂತ.
ಅವ್ರ ಸಮಾಜದ ವಿಚಾರ.
ಇವ್ರದ್ದು ಏನು ಸ್ಟೇಟ್ಮೆಂಟು? ಒಕ್ಕಲಿಗರ ಹೆಣ್ಮಕ್ಳಿಗೆ ಅದೇನೋ ಹೇಳಿದಾರಲ್ಲ, ನಾವು ಅದನ್ನು ಹೇಳಲ್ಲ ಮಲಗಿಸು ಅಂತ.
ಕರ್ಕೊಬಂದು ಮಲಗಿಸು ಅಂತ.
ಹಂಗಾರೆ ಏನು ಅರ್ಥ ಅದು? ಹಂಗಾರೆ CT Ravi, Ashok ಇವರೆಲ್ಲ ಸೇರಿಸಿ ಈ ಕಳ್ಸಕ್ಕೆ ರೆಡಿ ಇದ್ದಾರಾ?
ಏನು ಅರ್ಥ ಅದು? ಬೇರೆಯವರಾದರೆ ಏನು ಬೇಕಾದ್ರೂ ಮಾತಾಡ್ತಾರೆ. ಕುಮಾರಸ್ವಾಮಿನೂ ಅಶೋಕು, CT Ravi. CT Ravi ಮಾತನಾಡೋದು ನೋಡಿಬಿಟ್ರೆ ವೀರಾವೇಶದಿಂದ ಮಾತಾಡ್ತಾನೆ. ಸ್ವಲ್ಪ ಕಲ್ಚರ್ ಇರಬೇಕು. ಚಿಕ್ಕಮಗಳೂರವ್ರು ಕಲ್ಚರ್ ಇದೆ ಅಂತ ತಿಳ್ಕೊಂಡಿದ್ದೀವಿ ನಾವೆಲ್ಲ. ಚಿಕ್ಕಮಗಳೂರು ಕಂಡ್ರೆ ಗೌರವ ವ್ಯಕ್ತಪಡಿಸ್ತೀವಿ. ಇವನೇನು ನಿಜವಾದ ಚಿಕ್ಕಮಗಳೂರ, ಎಲ್ಲಿಂದ ಬಂದವನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಕುಮಾರಸ್ವಾಮಿಯವರು, ಅಶೋಕರು, ಇವರು ಮೂರು ಜನ ಅವ್ನು ಡಿಪೆಂಡ್ ಮಾಡ್ಕೋತಾರೆ ಅಂದರೆ ಇವತ್ತು ದಲಿತರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು, ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತದ್ದು. ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಒಂದು ಸರಿ ಹೇಳಿದ್ದ ಅವನು, ರಾಜಕೀಯಕ್ಕೆ ಬಂದ್ಬಿಡ್ಲಿ, ಮುಖ್ಯಮಂತ್ರಿ ಆಗಲಿ ಅಂತ. ಏನಿದ್ರೆಲ್ಲ ಅರ್ಥ? ಇದನ್ನೆಲ್ಲ ಸಹಿಸ್ಕೊಂಡು ಇವ್ರು ಮೂರು ಜನ ಒಕ್ಕಲಿಗರ ಲೀಡ್ರ್ಗಳು ಒಪ್ಕೋತಾರೆ ಅಂದರೆ ಇವರು ಒಕ್ಕಲಿಗರ ಸಮಾಜದ ವೋಟ್ ಬೇಕು, ಒಕ್ಕಲಿಗರ ಸಮಾಜದ ಸಪೋರ್ಟ್ ಬೇಕು. ಇಂಥ ವಿಚಾರ ಬಂದಾಗ ಇವರು munirathna ಪರಗೆ. ನಮಗೆ ಒಕ್ಕಲಿಗರು ಸಮಾಜ ನಾವು ಓಟ್ ಕೊಟ್ಟವ್ರೆ, ಓಟ್ ಕೊಟ್ಟಿಲ್ಲ, ನಮಗೆ ತಿರಸ್ಕರಿಸವ್ರೆ, ನಮಗೆ ಭಾಗ ಮಾಡೋರೆ ಅಂತ ನೋಡಲ್ಲ. ನಾವು ಈಗ ರೂರಲ್ಲೂ ಸೋತೋ, ಮಂಡ್ಯದಲ್ಲೂ ಸೋತೋ, ನಾವು ಸಮಾಜ ಯಾವತ್ತೂ ಬಿಟ್ಕೊಡೋಕ್ಕೆ ತಯಾರಿಲ್ಲ. ಅಥವಾ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಮಠವನ್ನು ನಾವು ಯಾವತ್ತೂ ಬಿಟ್ಕೊಡೋಕೆ ರೆಡಿ ಇಲ್ಲ. ಇವ್ರದ್ದು ಏನು ಉದ್ದೇಶ ಅಂತಲೇ ಅರ್ಥ ಆಗಲ್ಲ. ತಕ್ಷಣ ನಮ್ಮ CT ರವಿಯವರು, ಅಶೋಕರು, HD Kumaraswamy ಅವರು ವಿಷಾದ ವ್ಯಕ್ತಪಡಿಸಬೇಕು. ಇದ್ರ ಬಗ್ಗೆ ಅವರು ಮುಖ್ಯಮಂತ್ರಿಗಳ ಆದೇಶದ ಕ್ರಮ ಇಲಾಖೆನಲ್ಲಿ ತಗೊಳ್ತಕ್ಕಂಥದ್ದು ಒಂದು ಕಡೆ ಆದರೆ, ಅವ್ರ ಪಾರ್ಟಿನಲ್ಲಿ BJP ಮೇಲೆ ಶಿಸ್ತಿನ ಕ್ರಮ ತಗೊಳ್ಳಿಕ್ಕೆ
ಕುಮಾರಸ್ವಾಮಿರ ಈ
ಸರ್ ಈಗ
ಒಂದು ನಿಮಿಷ ಹೇಳ್ಬಿಡ್ತೀನಿ,
ಜಾಣ ನಡೆ ಏನ್ ಅನ್ಸುತ್ತೆ
ಇಲ್ಲ ಇಲ್ಲ
ಒಂದು ನಿಮಿಷ ಹೇಳ್ತೀನಿ.
ಕುಮಾರಸ್ವಾಮಿರ ಜಾಣ ನಡೆ?
BJP ಮೇಲೆ ಏನು ಮಾತೆತ್ತಿರ ಅಮಿತ್ ಶಾ ಹತ್ರ ಹೋಯ್ತಾರೆ, ಮಾತೆತ್ತಿರೆ ಮೋದಿ ಹತ್ರ ಹೋಯ್ತಾರೆ, ಅದು ಇದು ಅಂತಾರಲ್ಲ ಕುಮಾರಸ್ವಾಮಿಯವರು. ಇವ್ರು ಮೂರು ಜನ ಜಾಯಿಂಟಾಗಿ, ಇವರು ಮಾಜಿ ಜನರಲ್ ಸೆಕ್ರೆಟರಿ MLC ಇದ್ದಾರೆ, ಅವರು ವಿರೋಧ ಪಕ್ಷ ನಾಯಕರು, ಮೂರು ಜನ ಸೇರಿ ಅಮಿತ್ ಶಾ ಹತ್ರ ಮೋದಿ ಹತ್ರ ಹೋಗಿ ಇವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಒತ್ತಾಯ ಮಾಡಬೇಕು. ಇಲ್ಲದೇ ಇದ್ದರೆ ಇವರು ಸಮಾಜ ವಿರೋಧಿ ಘಾತಕರು ಅಂತೇಳಿ ಸಮಾಜ ತೀರ್ಮಾನ ಮಾಡಬೇಕಾಗುತ್ತೆ.
ಸರ್, ಈಗ ನಾಗಮಂಗಲ ಗಲಭೆ.
ನಾನೇ ಮಾತಾಡಿರೋದು, ನಂದೇ ವಾಯ್ಸು, ಬೇರೆಯವ್ರ ಥರ ನಂದಲ್ಲ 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 ಮಾತಾಡ್ಬಿಟ್ಟು ನಂದಲ್ಲ ನಂದಲ್ಲ ಅಂತ ಹೇಳಲ್ಲ, ನಾನೇ ಮಾತಾಡಿರೋದು. ಚೆಲುವರಾಜು ನಮ್ಮ ಸಮಾಜಕ್ಕೆ ಸೇರಿದವನು, ಒಕ್ಕಲಿಗ ಸಮಾಜಕ್ಕೆ ಸೇರಿದವನು, ನಮ್ಮ ತಾಲೂಕ್ನವನು. ಅವನಿಗೆ ಸಮಸ್ಯೆ ಆಯಿತು ಅಂತ ಬಂದಾಗ ಅವನಿಗೆ ಸಹಾಯಕ್ಕೆ ನಿಂತಿರೋ ನಾನು ನಿಂತಿದ್ದೀನಿ, ನಿಂತಿದ್ದೆ. ಈಗಲೂ ಚೆಲುವರಾಜು ಕಷ್ಟದಲ್ಲಿದ್ದಾನೆ ಅಂತ ಹೇಳಿ ನಮ್ಮ ಸಮಾಜದ ಮುಖಂಡಗಳೆಲ್ಲ ಬಂದು ಅವನಿಗೆ ಸಹ ಕಠಿಣವಾಗಿ ಕ್ರಮ ತಗೊಳ್ಬೇಕು ಅಂತ ಹೇಳಿದ್ದೀವಿ ಅಂತ ಹೇಳಿದ್ರು. ಅವನು ನೋವು ಅನುಭವಿಸ್ದಾರ್ದಂಥ ನೋವನ್ನು ಅನುಭವಿಸಿದ್ದೀನಿ ಅಂತ ನನ್ನ ಹತ್ರ ಹೇಳ್ಕೊಂಡ. ಮತ್ತೆ ಸಣ್ಣದೊಂದು ಕಂಪ್ಲೇಂಟ್ ಕೊಟ್ಟಿದ್ರು ಚೆಲುವರಾಜು ಅವರವರು. ನಾನು ಅವ್ರಿಗೆ ಹೇಳಿರೋದು ನಿಜ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಡ, ನಿನ್ಗೇನಾದರೂ ಸಮಸ್ಯೆ ಇದೆ, ಈಗ ಇರ್ತಕ್ಕಂಥ ಸಮಸ್ಯೆನ ನಾನು ಬಗೆಹರಿಸ್ತೇನೆ, ನೀನು ನಮ್ಮವನು, ಒಕ್ಕಲಿಗರವನು, ನಮ್ಮ ತಾಲೂಕ್ನವನು, ಬಂದು ಬೇಕಾದ್ರೆ ಅವರಿಬ್ಬರು ಎಲ್ಲ ರಾಜಿ ಮಾಡಿ ಹೇಳ್ತೇನೆ, ಬಂದು ಅದನ್ನು ಸಮಸ್ಯೆ ಬಗೆಹರಿಸ್ಕೊ ಅಂತ ಹೇಳಿದ್ದೀನಿ. ನಾನು ನನ್ನ ವಯಸ್ಸಿನಲ್ಲಿ ಯಾರನ್ನು ಬೇರ್ಪಡಿಸ್ತಕ್ಕಂಥ, ಯಾರ ಮೇಲೂ ಎತ್ಕಟ್ತಕ್ಕಂಥ ಕೆಲಸ ಮಾಡಿಲ್ಲ. ಏನಾದ್ರು ಸಮಸ್ಯೆ ಇದ್ದರೆ ಪರಸ್ಪರ ಬಗೆಹರಿಸ್ಕೊಂಡು ಹೋಗಿ ಅಂತ ಹೇಳ್ತಕ್ಕಂಥ ಸ್ವಭಾವ ನಂದು. ನನ್ನ ಸಂಸ್ಕೃತಿ, ನನ್ನ ತಂದೆ ತಾಯಿ ಕಳಿಸಿರ್ತಕ್ಕಂಥ ಸಂಸ್ಕೃತಿ ಅದು. ಹೇಳಿದ್ದೀನಿ, ಅಲ್ಲೇನು ಬಂದಿದೆ ಅದು ಮಾತಾಡಿರೋದು ನಾನೇ, ನಂದೇ ಧ್ವನಿ, ನಾನೇ ಮಾತಾಡಿರೋದು.
ಗುತ್ತಿಗೆಯನ್ನು ನೀವು ರದ್ದು ಮಾಡ್ತೀವಿ, ನೀವು ಬಂದು ಮಾತಾಡಲಿಲ್ಲ ಅಂತ ಕಂಡು ಬಂದ್ರೆ ಅದನ್ನ ನೀವು ಯಾವ ತರ ಇದು ಮಾಡ್ತೀರಾ ಅಂದ್ರೆ ಅವತ್ತೊಂದು ಬೆದರಿಕೆ ಒಡ್ಡಿದಿರಿ ಅಂತಂದ್ರೆ.
ಗುತ್ತಿಗೆ ರದ್ದು ಕೇಳಿ, ನಾನು ಈಗ ಬೆದರಿಕೆ ಒಡ್ಡಿರೋದಲ್ಲ, ಅವ್ನಿಗೆ ಅಡ್ವೈಸ್ ಮಾಡಿದ್ದೀನಿ. ಗುತ್ತಿಗೆ ರದ್ದು ಮಾಡಬೇಕು ಅಂತ ಹೇಳಿ ಗೌರವಾನ್ವಿತ ಶಾಸಕರು ಮೊದಲು 20 ಲಕ್ಷ ಈಸ್ಕೊಂಡು ಒಂದು ಲೆಟರ್ ಕೊಟ್ಟು ರೆಕಮೆಂಡ್ ಮಾಡ್ತಾರೆ. ದುಡ್ಡು ಕೊಡಲಿಲ್ಲ ಅಂದಮೇಲೆ ತೆಗೀರಿ ಅಂತ ಹೇಳಿ ಲೆಟ್ರ್ ಮಾಡ್ತಾರೆ, ಲೆಟ್ರ್ ಕೊಡ್ತಾರೆ, ಅವನಿಗೆ ಹಿಂಸೆ ಕೊಡ್ತಾರೆ. ಅದು ಗೊತ್ತಿತ್ತು. ನಾನು ನಿನಗೆ ಸಹಾಯ ಮಾಡ್ತೀನಿ, ನೀನೇನು ಹೆದರ್ಕೊಂಬೇಡ ಬಾ, ನಾನೇ ಇಂಜಿನಿಯರ್ಗಳಿಗೆ ಹೇಳಿದ್ದೀನಿ, ಅವ್ನಿಗೇನು ತೊಂದರೆ ಕೊಡಬೇಡಿ ಅಂತ ಹೇಳಿದ್ದೀನಿ. ನಮ್ಮ ಕ್ಷೇತ್ರದಲ್ಲಾಗಿರೋದ್ರಿಂದ ಇಂಜಿನಿಯರ್ಗಳು ಅಧಿಕಾರಿಗಳು ಪರಿಚಯ ಇದ್ದಿದ್ದರಿಂದ ಅವ್ನಿಗೇನು ತೊಂದರೆ ಕೊಡಬೇಡ ಅಂತ ಹೇಳಿದ್ದೀನಿ, ತೊಂದರೆ ಕೊಡಬೇಡಿ ಅಂತ ಹೇಳಿದ್ದೀನಿ. ನೀನು ಬರಲಿಲ್ಲ ಅಂದರೆ ನಿನ್ನ ಸಮಸ್ಯೆ ಬಗೆಹರಿದಿಲ್ಲ, ಟೆಂಡರ್ ರದ್ದಾಗುತ್ತೆ ಅಂತ ಹೇಳಿದ್ದೀನಿ. ಬಲಿತಿರ್ತಕ್ಕಂಥ ಮುನಿರತ್ನನ ಮುಂದೆ ನಿಮ್ದು ಯಾರ್ದು ಐಡಿಯಾಸು, ನಿಮ್ಮ ಮೀಡಿಯಾ ಯಾವ ನಿಲ್ಲೋದಿಲ್ಲ. ಅವ್ನು ಏನು ಹೇಳ್ತಾನೋ ಅದೇ ನಿಲ್ಲೋದು. ಇಲ್ಲಿವರೆಗೂ ಅದೇ ನಡ್ಸ್ಕೊಂಬಂದಿದ್ದಾರೆ, ಅದೇ ನಿಲ್ಲೋದು, ಯಾರು ಅಲ್ಲಿಂದ ಓಡ್ಸೋಕ್ಕಾಗೋದಿಲ್ಲ. ಯಾಕಂದರೆ ಅಷ್ಟು ಬಲ್ತಿರ್ತಕ್ಕಂಥವ್ರು ಎಲ್ಲ ವಿದ್ಯೆಗಳನ್ನು, ಎಷ್ಟೋ ವಿದ್ಯೆ ಅಂತ ಹೇಳ್ತಾರೆ, ಎಲ್ಲ ಕಲ್ತಿರ್ತಕ್ಕಂಥವ್ರು, ಮಾತಿಗೆ ನಿಲ್ಲದೆ ಇರ್ತಕ್ಕಂಥವ್ರು. ಇನ್ನೇನು ಕೆಲವೇ ಬಹುಶಃ ನಿಮಗೆ ಗೊತ್ತಿರ್ಬೋದು, FSL report ಬರಲಿ ಹೇಳಿದಾರಲ್ಲ, ಯಾವ TV9ನಲ್ಲೋ ಯಾವ್ದ್ರಲ್ಲ ಹೇಳ್ತಾ ಇದ್ರು, ಸಾಬೀತಾದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಇವತ್ತು ನಾನು ಆಗ್ರಹ ಮಾಡ್ತಿದ್ದೀನಿ, ತಾವೆಲ್ಲ ಮಾಧ್ಯಮದವರು ಇಂಥ ಭ್ರಷ್ಟರನ್ನ, ಇಂಥ ಮಹಿಳೆಯರ ಬಗ್ಗೆ, ಒಕ್ಕಲಿಗರ ಬಗ್ಗೆ, ದಲಿತರ ಬಗ್ಗೆ ಇಂಥ ಒಂದು ಅವ್ಯಾಚ್ಯವಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥವ್ರನ್ನ ಶಿಕ್ಷೆ ಮಾಡಬೇಕಾದ್ದು, ಶಿಕ್ಷಿಸಬೇಕಾದ್ದು ತಮ್ಮ ಪತ್ರಿಕಾ ಮಾಧ್ಯಮದ ಕರ್ತವ್ಯನೇ, ಈ ನಾಡಿನ ಎಲ್ಲ ಜನರ ಕರ್ತವ್ಯನೇ. ಇವತ್ತು ಅವ್ರು ಏನು ಹೇಳಿದ್ದಾರೆ ಅದಕ್ಕೆ ಬದ್ಧವಾಗಿರಲಿ. FSL report ಬರ್ತದೆ, ಏನು ಸತ್ಯ ಅಂತ ಗೊತ್ತಾಗ್ತದೆ.
ಮೊನ್ನೆ munirathna ಅವರು ಒಕ್ಕಲಿಗರ ಹೆಣ್ಣು ಮಗಳ ಬಗ್ಗೆ ಮಾತಾಡಿರೋಂಥ ವಿಚಾರನ ಗ್ರಾಮಾಂತರ ಪ್ರದೇಶದಲ್ಲಿ ಇದ್ದಂಥ ಹೆಣ್ಣು ಮಕ್ಕಳ ನೋವನ್ನು ತಿಳಿಸ್ಬೇಕು ಅಂತೇಳಿ ನಾವೆಲ್ಲ ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದು, ದೂರು ಕೊಟ್ಟಿದ್ದೇವೆ. ನಮ್ಮ ಇತಿಹಾಸದಲ್ಲಿ ಇಷ್ಟು ಅವಾಚ್ಯವಾದಂಥ, ಅಸಭ್ಯಕರವಾದಂಥ, ಅಸಂವಿಧಾನಕರವಾದಂಥ ಮಾತುಗಳನ್ನು ಕೇಳಿ ಭಾಳ ನೋವಾಗಿದೆ. ಇದನ್ನು ನಾವು ನಿರೀಕ್ಷೆ ಪಟ್ಟಿರಲಿಲ್ಲ. ಈ ಒಂದು ಮಾತಿನ ಹಂತ ಯಾವ ರೀತಿ ಇದೆ ಅನ್ನೋದನ್ನು ನಮಗೂ ಊಹಿಸಲಾರದಷ್ಟು ನೋವಾಗಿರೋಂಥದ್ದನ್ನು ನಾವು ಮುಖ್ಯಮಂತ್ರಿಗಳ ಮುಂದೆ ಹೇಳಬೇಕು ಅಂತೇಳಿ ನಾವೆಲ್ಲ ಒಕ್ಕಲಿಗರ ಮುಖಂಡರುಗಳೆಲ್ಲ ಸಮೇತ ಇವತ್ತು ಹೋಗಿ ಭೇಟಿ ಮಾಡ್ದೋ. ಮುಖ್ಯಮಂತ್ರಿಗಳು ಇದನ್ನು ದೊಡ್ಡ ಮಟ್ಟದಲ್ಲಿ ಕಠಿಣವಾದಂಥ ಕ್ರಮಗಳನ್ನು ಜರುಗಿಸ್ತೇವೆ ಅಂತೇಳಿ ಒಂದು ಮಾತಿನ ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಸೋತಿರೋಂಥ ವಿಚಾರದಲ್ಲಿ ಜನರ ಒಂದು ಫಲಿತಾಂಶದ ಒಂದು ಗೌರವವನ್ನು ಕೊಟ್ಟು ನಮ್ಮ ಪಾಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ನಾವೇನಾರು ಹೋಗಿ ಈ ರೀತಿ ಮಾತನಾಡು ಅಂತ ಹೇಳಿದ್ದೀವ, ಈ ರೀತಿ ಅವಾಚ್ಯವಾದಂಥ ಶಬ್ದವನ್ನು ಉಪಯೋಗಿಸಿ ಅಂತ ಯಾರು ಹೇಳಿದಾರ, ಇಲ್ಲ ಈ ರೀತಿ ಮಾತಾಡೋಂಥ ದಾಟಿನ ವ್ಯಕ್ತಿತ್ವವನ್ನು ಬೆಳೆಸ್ಕೊ ಅಂತ ಹೇಳಿದೀವ? ಇವತ್ತು ಇಡೀ ರಾಜರಾಜೇಶ್ವರಿ ನಗರದಲ್ಲೇ ಒಬ್ಬ ಶಾಸಕನ ವ್ಯಕ್ತಿತ್ವದ ಮಾತುಗಳನ್ನು ಪ್ರತಿಯೊಬ್ಬರು ಮಾತನಾಡ್ತಿದ್ರು. ಇವತ್ತು ಸಾಕ್ಷಿ ಸಿಕ್ಕಿರೋಂಥ ವಿಚಾರ. ಸೊ ಅದನ್ನು ಬಿಟ್ಟು BJPಯವರು ಈ ಒಂದು ಅಸಂವಿಧಾನವಾದಂಥ ಮಾತುಗಳು, ಅಸಂಸ್ಕೃತಿಯಾದಂಥ ವ್ಯಕ್ತಿತ್ವದ ಬಗ್ಗೆ ಅವರು ಪಕ್ಷದ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬಿಟ್ಟು ರಾಜಕೀಯವನ್ನು ಬೆರೆಸಿ ಪ್ರತಿಯೊಂದಕ್ಕೂ ಕಾಂಗ್ರೆಸ್ ಅವ್ರ ಬಗ್ಗೆ ಅಪಾದನೆ ಮಾಡೋಂಥ ಕೆಟ್ಟದಾದ ಸಂಸ್ಕೃತಿ ತೋರಿಸ್ತಾ ಇದ್ದಾರೆ. ಭಾಳ ಬೇಸರ ಆಗ್ತಿದೆ. ನಾನೊಬ್ಬ ಒಕ್ಕಲಿಗ ಸಮುದಾಯನ ಶಾಸಕನಾಗಿ, ಪ್ರಜೆಯಾಗಿ ಆ ವಿಚಾರದಲ್ಲಿ ಯಾರೂ ಕ್ಷಮಿಸಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸಿ ಟಿ ರವಿಯವರು ಮೊನ್ನೆ ಮಾತಾಡಿದ್ದು ಬೇಸರ ಆಯಿತು, ಅಶೋಕರು ಮಾತಾಡಿದ್ದು ಬೇಸರ ಆಯಿತು, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಭಾಳ ಬೇಸರ ತಂದಿದೆ ನನಗೆ. ಒಬ್ಬ ಒಕ್ಕಲಿಗನಾಗಿ, ಒಬ್ಬ ಸಮುದಾಯದ ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಅಸಭ್ಯವಾದಂಥ, ಅಸಹ್ಯಕರವಾದಂಥ, ಅಸಂವಿಧಾನಕರವಾದಂಥ ಮಾತುಗಳನ್ನು ಕೇಳಿ ಭಾಳ ನೋವಾಗ್ತಿದೆ. ಈ ರೀತಿ ಒಂದು ಸಂಸ್ಕೃತಿ ನಮ್ಮ ಕರ್ನಾಟಕದಲ್ಲಿ ಯಾವತ್ತೂ ಹಿಂದೆ ನೋಡಿರಲಿಲ್ಲ. ಇದನ್ನು BJP ಪಕ್ಷದಲ್ಲಿ ಇರುವಂಥ ನಾಯಕರಾದಂಥ ಅಶೋಕ್ ಅವರು, ಸಿ ಟಿ ರವಿ ಅವರು ಮಾತಾಡ್ತಿರೋದು ಸರಿ ಕಾಣಿಸ್ತಾ ಇಲ್ಲ. ಇವತ್ತು ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇಲ್ಲ. ಇದನ್ನು ಎಲ್ಲ ಬಿಟ್ಟು ರಾಜಕೀಯ ಏತರವಾಗಿ ಮಾತಾಡೋಂಥದ್ದು ಆಗಬೇಕು ಅನ್ನೋದು ನನ್ನ ವಾದ. ಈ ಒಂದು ಸಲನೂ ಅಲ್ಲಿ ಇಲ್ಲಿ ಮಾತಾಡ್ತಿದ್ದ ಕೇಳಿದ್ದು, ಆದರೆ ಈಗ ನಿಮಗೆ ಸಾಕ್ಷಿ ಸಮೇತ ಇವತ್ತು ಧ್ವನಿ ಸುರುಳಿ ಬಂದಿರೋಂಥದ್ದು ನೋವು ನಮಗೆಲ್ಲ ಕಾಡ್ತಾ ಇದೆ. ಆ ಕಾರಣಕ್ಕೋಸ್ಕರನೇ ಮುಖ್ಯಮಂತ್ರಿ ಅವ್ರು ಭೇಟಿ ಮಾಡಿ ಕ್ರಮ ಜರುಗಿಸ್. ಎಲ್ಲದಕ್ಕೂ ಕಾಂಗ್ರೆಸ್ ಷಡ್ಯಂತ್ರ, ಯಾರು ನಾವ್ಯಾರ ಕಾಂಗ್ರೆಸ್ ಅವ್ರು ಮಾತಾಡು ಅಂತ ಹೇಳಿದ್ರಾ? ಈ ಥರ ಆಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಾ? ಏನು DK Shivakumar ಸಾಹೇಬರು ಅಮೇರಿಕದಲ್ಲಿದ್ದಾರೆ, DK Suresh ಸಾಹೇಬರು ಇವತ್ತಿನ ದಿನ ಪರಾಭವಗೊಂಡು ಇವತ್ತು ಅವ್ರ ಪಾಡ್ಗವರು ಕೆಲಸಗಳು ಮಾಡ್ತಾ ಇದ್ದಾರೆ. ಇದನ್ನು ಮಾತಾಡಿರೋದು ಭಾಳ ವರ್ಷದ ಹಿಂದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದಕ್ಕೂ ಅದಕ್ಕೂ ಏನು ಸಂಬಂಧ ಕಲ್ಪಿಸ್ತಾರೋ ನನಗಂತೂ ಗೊತ್ತಾಗ್ತಿಲ್ಲ ನನಗೆ. ಇದನ್ನು ಮುಖ್ಯಮಂತ್ರಿ ಮುಂದೆ ಕಠಿಣವಾದ ಕ್ರಮ ತೆಗೆದುಕೋಬೇಕು ಅಂತ ಹೇಳಿದ್ದೇವೆ, ದೂರು ಕೊಟ್ಟಿದ್ದೇವೆ. ಮುಂದಿನ ನಡೆ ನಮ್ಮ DK Shivakumar ಸಾಹೇಬ್ರ ಅಧ್ಯಕ್ಷರು ಬಂದಾದ್ಮೇಲೆ ಆಗುತ್ತೆ ಅಂತ ತಿಳ್ಕೊತೇನೆ.